ಈ ಶಾಲೆಯಲ್ಲಿ ಹೆಣ್ಣುಮಕ್ಕಳು ಹಾಗೂ ಗಂಡು ಮಕ್ಕಳು ಸೇರಿ 120ಕ್ಕೂ ಹೆಚ್ಚು ಶಾಲಾ ಮಕ್ಕಳು ಇರೋದು. ಇವರಿಗಿದೆ ಶೌಚಾಲಯ. ಒಮ್ಮೆ ನೋಡಿ, 120 ಜನ ಇರುವ ಶಾಲಾ ಮಕ್ಕಳಿಗೆ ಇದು ಒಂದು ಸ್ವಚ್ಛವಾದ ಅಂದವಾದ ಆಟದ ಮೈದಾನವಾಗಿದೆ. ಇನ್ನು ಇಷ್ಟು ಜನ ಮಕ್ಕಳಿಗೆ ಬಿಸಿಯೂಟ ತಯಾರು ಮಾಡುವ ಅಡುಗೆ ಕೋಣೆ ಇದೆ.
ಏನ್ ಸರ್, ಟೀಚರ್ಸ್ ಲೇಡೀಸ್ ಬಂದ್ರೆ ಟಾಯ್ಲೆಟ್ ಇಲ್ಲ ಅಂದ್ರೆ ಯಾರು ಸರ್ ಬರ್ತಾರೆ ನಮ್ಮೂರಿಗೆ?
ಸರ್, ಎರಡು ಸರ್ ಇಲ್ಲ ಸರ್.
ನಮ್ಮೂರಿಗೆ ಯಾರು ಬರ್ತಾರೆ ಹೇಳಿ?
ಲೇಡೀಸ್ ಟೀಚರ್ ಬರ್ತಾರೆ, ಎಲ್ಲಿ ಹೋಗ್ತಾರೆ ಅವರು?
ಮತ್ತು ಅಡುಗೆ ಕೋಣ ಈಗಾಗಲೇ ಶಿಥಿಲಾವಸ್ಥೆಯಲ್ಲಿದೆ. ಸೊ ಅದರಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಅವ್ರಿಗೆ ಅಡುಗೆ ಎಲ್ಲಿ ಮಾಡೋದು? ಮತ್ತು ಅಡುಗೆ ಕೋಣ ಈಗಾಗಲೇ ಶಿಥಿಲಾವಸ್ಥೆಯಲ್ಲಿದೆ. ಸೊ ಅದರಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಅವ್ರಿಗೆ ಅಡುಗೆ ಎಲ್ಲಿ ಮಾಡೋದು? ಇಂಥ ಅವ್ಯವಸ್ಥೆಗಳಿಂದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ತೆಗೆದು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಸೊ ಇಂಥ ಅವ್ಯವಸ್ಥೆಗಳಿಂದಲೇ ಅಲ್ವಾ ಇಂತಹ ಒಂದು ಘಟನೆಗಳಾಗ್ತಾ ಇರೋದು? ಈಗ ಮಕ್ಕಳು ಬಿದ್ದಿದ್ದಾರೆ ಮೇಡಮ್, ಯಾರು ಜವಾಬ್ದಾರರು? ಮಕ್ಕಳೀಗ ಚರಂಡಿಗೆ ಬಿದ್ದಿದ್ದಾರೆ. ಅವ್ರ ಮಕ್ಕಳು ಏನೋ ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಂಬಿಟ್ಟು ಹೋಗ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು ಮೇಡಮ್? ಇಂಥ ಅವ್ಯವಸ್ಥೆಗಳಿಂದ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಂದ ತೆಗೆದು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಸೊ ಇಂಥ ಅವ್ಯವಸ್ಥೆಗಳಿಂದಲೇ ಅಲ್ವಾ ಇಂತಹ ಒಂದು ಘಟನೆಗಳಾಗ್ತಾ ಇರೋದು? ಈಗ ಮಕ್ಕಳು ಬಿದ್ದಿದ್ದಾರೆ ಮೇಡಮ್, ಯಾರು ಜವಾಬ್ದಾರರು? ಮಕ್ಕಳೀಗ ಚರಂಡಿಗೆ ಬಿದ್ದಿದ್ದಾರೆ. ಅವ್ರ ಮಕ್ಕಳು ಏನೋ ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಂಬಿಟ್ಟು ಹೋಗ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರರು ಮೇಡಮ್?
ಸರ್, ಇದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಮುರುಗು, ಶಿಡ್ಲಘಟ್ಟ ತಾಲೂಕು. ಇದೇ ಹುಡುಗರದ ಆಟದ ಮೈದಾನ ಇದು. ಇವಾಗ ಚರಂಡಿ ಆಗಿದೆ. PDO ಆಗಲಿ, ಅಧಿಕಾರಿಗಳಾಗಲಿ, ಯಾರು ಬಂದು ಬಂದು ನೋಡ್ಕೊಂಡು ಹೋಗೋದು. ಆಗುತ್ತೆ ಆಗುತ್ತೆ ಆಗುತ್ತೆ, 3 ವರ್ಷದಿಂದ ಅದನ್ನೇ ಹೇಳ್ತಾ ಇದ್ದಾರೆ. ಪಾಠ ಆಗೋಗೈತೆ ಅವ್ರಿಗೆ. ಸ್ಕೂಲ್ ಮಕ್ಕಳಿಗೆ ಹೆಂಗೆ ಪಾಠ ಮಾಡ್ತೀರೋ ಅಧಿಕಾರಿಗಳಿಗೆ ನಾವು ಹಂಗೆ ಹೇಳಿ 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 ಆಯ್ತು ಮಾಡ್ತೀನಿ, ಆಯ್ತು ಮಾಡ್ತೀನಿ, ಮಾಡಿ ಮಾಡಿ ನೋಡಿ ಸರ್, ಚರಂಡಿ ಯಾವ ರೀತಿ ಇದೆ ನೋಡಿ.
ಸ್ಕೂಲ್ ಈಗ ವ್ಯವಸ್ಥೆಯಲ್ಲಿ?
ಸರ್ ನೋಡಿ ಸರ್, ಈ ಮಕ್ಕಳು ಈ ಕಡೆ ಆಚೆ ಬಂದರೆ ಚಿರಣಿಯಲ್ಲಿ ಬಿದ್ದೋಗೋದೆ ಸರ್. ಅದ್ರ ಟ್ರೀಟ್ಮೆಂಟು 3 ತಿಂಗಳು. ಇನ್ನು 3 ತಿಂಗಳು ನಾವು ಕೂಲಿ ಮಾಡಿರೋ ದುಡ್ಡೆಲ್ಲ ಅವ್ರಿಗೆ ಹಾಕಿದ್ರೆ ನಾವು ಉಣ್ಣೋದೇನು ಸರ್? ಅದಕ್ಕೆ ಗೌರ್ಮೆಂಟ್ ಸ್ಕೂಲ್ ಕಳಿಸ್ಕೊಟ್ರೆ ಈ ಥರ ಮಾಡ್ತಾ ಇದ್ದಾರೆ ಸರ್ ಇವರು ಗ್ರಾಮ ಪಂಚಾಯತಿಯವರು ಈ ಮಾಡಿಬಿಟ್ಟು ಸರ್. ನೋಡಿ ಸರ್, ಇಲ್ಲಿ ಹೆಣ್ಣು ಮಕ್ಳಿದ್ದಾರೆ ಸರ್, ಒಂದು ಬಾತ್ರೂಮ್ ಗತಿ ಇಲ್ಲ ಸರ್. ಇದು ಇಷ್ಟು ದೊಡ್ಡ ಸ್ಕೂಲ್ಗೆ ಹೆಣ್ಣು ಮಕ್ಳಿದ್ದಾರೆ ಸರ್, ಒಂದು 60 ಜನ ಹೆಣ್ಣು ಮಕ್ಳಿದ್ದಾರೆ ಸರ್. ಟೀಚರ್ಸ್ಗೆ ಬಾತ್ರೂಮ್ ಇಲ್ಲ ಸರ್, ಹುಚ್ಚ ಮಾಡೋದಕ್ಕೆ ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಎಲ್ಲ ಬೀಳ್ಸಾಕಿದ್ದಾರೆ ನೋಡಿ ಸರ್. ಹೆಚ್ಚು ಕಡಿಮೆ ಒಂದು 2 ವರ್ಷ ಆಗಿದೆ ಸರ್ ಹಿಂಗೆ ಬೀಳ್ಸಾಕ್ಬಿಟ್ಟು. ಈ ಮಕ್ಳು ಇದ್ರಲ್ಲಿ ಬಿದ್ದೋಗಿ ಪ್ರಾಣ ಗಿಣ ಕಳ್ಕೊಂಡ್ರೆ ಯಾರು ಸರ್ ದಿಕ್ಕು ದಿವಾಣ ನಮಗೆ? ಯಾರು ಸರ್? ನೀವೇ ಹೇಳಿ ಸರ್, ನೀವೇ ಕೊಡಿ ಸರ್ ಉತ್ತರ ಸರ್, ನೀವೇ ಕೊಡಿ ಸರ್. ನೋಡಿ ಸರ್, ನಮ್ಮ ಗೋಳಂಗೆ ನೋಡಿ ಸರ್, ಇಲ್ಲಿ ನಮ್ಮ ಶಾಲೆ ಗೋಳಂಗೆ ನೋಡಿ ಸರ್.
ಅದನ್ನು.
ಅಷ್ಟು ಹೊಟ್ಟೆ ಬರೀತಾರೆ. ಇತಿಹಾಸ ಸೃಷ್ಟಿ ಮಾಡಿ ಸ್ಕೂಲ್ ಇದು ಹಾಳು ಮಾಡಿಬಿಟ್ರು. ಎಲ್ಲ ಡಿಗ್ರಿ ಮಾಡ್ಕೊಂಡಿದ್ದಾರೆ ಇಲ್ಲಿ, ಎಲ್ಲ ಇವ್ರು ಮಾಡ್ಕೊಂಡಿದ್ದಾರೆ. ಮಕ್ಕಳಲ್ಲಿ ಕಲ್ಸೋದು ನಾವು ಲಕ್ಷ ಫೀಸ್ ಕಡೆ ನಮ್ಗೆ ಯೋಗ್ಯತೆ ಇದೆಯಾ? ಮಳೆ ಇಲ್ದಿರ ಸಾಯ್ತಾ ಇದೀವಿ ನಾವು. ಯೋಗ್ಯತೆ ಇದೆಯಾ ಸರ್ ನಮಗೆ? ಏನೋ ಸರ್ಕಾರಿ ಶಾಲೆ ಅಂತ ಕಳಿಸ್ತೀವಿ.
ಟೀಚರ್ಸ್ ಲೇಡೀಸ್ ಬಂದ್ರೆ ಟಾಯ್ಲೆಟ್ ಇಲ್ಲ ಅಂದ್ರೆ ಯಾರು ಸರ್ ಬರ್ತಾರೆ ನಮ್ಮೂರಿಗೆ?
ಸರ್, 2,000 ಇಲ್ಲ ಸರ್.
ನಮ್ಮೂರಿಗೆ ಯಾರು ಬರ್ತಾರೆ ಹೇಳಿ?
ಲೇಡೀಸ್ ಟೀಚರ್ ಬರ್ತಾರೆ, ಎಲ್ಲಿ ಹೋಗ್ತಾರೆ ಅವರು?
ಅದು ಮೇಲೆ ಅಡ್ಕೊನೆ
ಅಡ್ಕೊಂಡಿದೆಯಲ್ಲ.
ರೂಮಲ್ಲಿ.
ಇದು.